ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome to A J Tech Kannada YouTube channel. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಆಧಾರ್ ಫೇಸ್ I D ಹಾಗೇನೆ ಜೀವನ್ ಪ್ರಮಾಣ್ ಆ್ಯಪ್ನ ಬಳಸ್ಕೊಂಡು ಸ್ವತಃ ನೀವೇ ಕೂಡ ನಿಮ್ಮ ಮೊಬೈಲ್ ಮುಖಾಂತರ ಜೀವನ ಪ್ರಮಾಣ ಪತ್ರ ಅಥವಾ ಡಿಜಿಟಲ್ ಲೈಫ್ ಸರ್ಟಿಫಿಕೇಟ್ಗೆ ಯಶಸ್ವಿಯಾಗಿ ಸಲ್ಲಿಕೆನ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ. ಸ್ನೇಹಿತರೆ, ನೀವು ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರದ ಮಾಜಿ ನೌಕರರುಗಳು ಹಾಗೇನೆ ಖಾಸಗಿ ವಲಯದ ನಿವೃತ್ತ ನೌಕರರುಗಳಾಗಿದ್ರೆ ನೀವು ಪ್ರತಿ ವರ್ಷನೂ ಕೂಡ ಲೈಫ್ ಸರ್ಟಿಫಿಕೇಟ್ನ ಸಲ್ಲಿಕೆ ಮಾಡಬೇಕಾಗತ್ತೆ. ಯಾಕಂದ್ರೆ ಪ್ರತಿ ವರ್ಷ ಸಲ್ಲಿಕೆ ಮಾಡಿದ್ರೆ ಮಾತ್ರ ನಿಮಗೆ ನೆಕ್ಸ್ಟ್ ವರ್ಷಕ್ಕೆ ನಿಮಗೆ ಪೆನ್ಷನ್ ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ವಿಡಿಯೋದಲ್ಲಿ ನಾನು ಸ್ವತಃ ನಿಮ್ಮ ಮೊಬೈಲ್ ಬಳಸ್ಕೊಂಡು ಲೈಫ್ ಸರ್ಟಿಫಿಕೇಟ್ಗೆ ಯಾವ ರೀತಿ ಸಲ್ಲಿಕೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಈಗ ಆ ಎರಡು ಆ್ಯಪ್ಗಳನ್ನ ಇನ್ಸ್ಟಾಲ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನಿಮ್ಮ ಫೋನಲ್ಲಿ ಗೂಗಲ್ ಪ್ಲೇ ಸ್ಟೋರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಿದ ನಂತರ ಆ ಸರ್ಚ್ ಬಾರ್ಗೆ ಹೋಗಿ ಆಧಾರ್ ಫೇಸ್ ಆರ್ ಡಿ ಅಂತ ಹೇಳಿ ಟೈಪ್ ಮಾಡಿ. ನಿಮ್ಗೆ ಈ ರೀತಿ ಆ್ಯಪು ಓಪನ್ ಆಗ್ತದೆ. ಇಲ್ಲಿ ಕೆಳಗಡೆ ಆಧಾರ್ ಫೇಸ್ ಆರ್ ಡಿ ಅಂತ ಇದೆ. ಈ ಆ್ಯಪ್ನ ನೀವು ಇಲ್ಲಿ ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ, ಅದರಿಂದ ಅದು ಅನ್ಇನ್ಸ್ಟಾಲ್ ಅಂತ ಕೇಳ್ತಾ ಇದೆ. ನೀವು ಇದನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಂತರ ನೀವು ಮತ್ತೊಂದು ಆ್ಯಪ್ ಇದೆ, ಇಲ್ಲಿ ಅದೇ ಸರ್ಚ್ ಬಾರ್ಗೆ ಹೋಗಿ ಜೀವನ್ ಪ್ರಮಾಣ ಅಂತ ನೀವು ಟೈಪ್ ಮಾಡಿ. ಅಲ್ಲಿ ಈ ಥರ ಸಿಂಬಲ್ ಇರ್ತಕ್ಕಂಥ ಆ್ಯಪ್ನ ನೀವು ಇಲ್ಲಿ ನೀವು ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ, ಅದರಿಂದ ಅದು ಓಪನ್ ಅಂತ ತೋರಿಸ್ತಾ ಇದೆ. ಇವು ಎರಡು ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡ್ರೆ ಸಾಕು. ಮುಂದಿನ ಪ್ರೊಸೆಸರ್ ಏನು ಅಂತ ನಾನು ಮುಂದೆ ತಿಳಿಸ್ಕೊಡ್ತೀನಿ. ನೀವು ಇವಾಗ ನಿಮ್ಮ ಮೊಬೈಲ್ನ ಹೋಮ್ ಸ್ಕ್ರೀನ್ಗೆ ಬಂದು ಅಲ್ಲಿ ನೀವು ಇನ್ಸ್ಟಾಲ್ ಮಾಡ್ಕೊಂಡಿರ್ತಕ್ಕಂಥ ಆ್ಯಪಲ್ಲಿ ಜೀವನ್ ಪ್ರಮಾಣ ಅನ್ನೋ ಆ್ಯಪ್ನ ಮಾತ್ರ ಓಪನ್ ಮಾಡ್ಕೊಳ್ಳಿ. ಆಧಾರ್ ಫೇಸ್ I D R ಡಿನ ಓಪನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಜೀವನ್ ಪ್ರಮಾಣನ ಓಪನ್ ಮಾಡ್ಕೊಂಡಿದ ನಂತರ ಈ ರೀತಿ ಓಪನ್ ಆಗ್ತದೆ. ಮೊದಲಿಗೆ ಇಲ್ಲಿ device registration and operator identification ಅಂತ ಕೇಳುತ್ತೆ. ಇಲ್ಲಿ ಮೇಲ್ಗಡೆ ನಿಮ್ದು ಯಾವ ಲ್ಯಾಂಗ್ವೇಜ್ ಬೇಕು ಲ್ಯಾಂಗ್ವೇಜ್ ಕೂಡ ಇಲ್ಲಿ ಚೇಂಜ್ ಮಾಡ್ಕೋಬಹುದು. ನನಗೆ ಇಂಗ್ಲೀಷ್ ಕಂಫರ್ಟ್ ಇದೆ, ಅದರಿಂದ ಇಂಗ್ಲೀಷ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಸ್ನೇಹಿತರೆ, ನಿಮ್ಗೆ ಇಲ್ಲಿ ಎರಡು ಸ್ಟೆಪ್ಗಳು ಬರುತ್ತೆ. ಒಂದು ಆಪರೇಟರ್ ಐಡೆಂಟಿಫಿಕೇಶನ್ ಮಾಡ್ಕೋಬೇಕು. ನೆಕ್ಸ್ಟ್ ಸ್ಟೆಪ್ ಬಂದು ಪೆನ್ಷನ್ಗೆ ಅಪ್ಲೈ ಮಾಡಬೇಕು. ಇಲ್ಲಿ ಒಂದ್ಸರಿ ಆಪರೇಟರ್ ಐಡೆಂಟಿಫಿಕೇಶನ್ ಅಂದ್ರೆ ಯಾರ್ದು ಪೆನ್ಷನ್ಗೆ ಅಪ್ಲೈ ಮಾಡ್ತಾ ಇದ್ದೀರಾ ಅವ್ರನ್ನೇ ಇಲ್ಲಿ ಆಪರೇಟರ್ ಐಡೆಂಟಿಫಿಕೇಶನ್ ಮಾಡ್ಕೋಬೇಕಾಗತ್ತೆ. ನೀವು ಆಪರೇಟರ್ ಐಡೆಂಟಿಫಿಕೇಶನ್ ಮಾಡ್ಕೊಂಡ್ರೆ ನಿಮ್ ಜೊತೆಗೆ ನೀವು ತುಂಬಾ ಜನರು ಕೂಡ ಅಪ್ಲೈ ಮಾಡಿ ಕೊಡ್ಬೋದು. ಇವಾಗ ಮೊದಲಿಗೆ ನೀವು ಯಾರ್ದು ಪೆನ್ಷನ್ಗೆ ಅಪ್ಲೈ ಮಾಡ್ತಾ ಇದ್ದೀರಾ ಅವರ ಆಧಾರ್ ನಂಬರ್ನ ಹಾಕಿ ಇಲ್ಲಿ ಕೆಳಗಡೆ ಅವ್ರದ್ದು ಫೋನ್ ನಂಬರ್ ಹಾಕ್ಬೇಕಾಗತ್ತೆ. ತದನಂತರ ಇಮೇಲ್ I D ಕಂಪಲ್ಸರಿಯಾಗಿ ಇಮೇಲ್ I ಡಿನೂ ಕೂಡ ಇಲ್ಲಿ ಹಾಕ್ಬೇಕಾಗತ್ತೆ. ಈ ಮೂರನ್ನು ಫಿಲಪ್ ಮಾಡಿ ಇಲ್ಲಿ ಕೆಳಗಡೆ ಸಬ್ಮಿಟ್ ಅಂತ ಒಂದು ಆಪ್ಷನ್ ಇದೆ, ಆ ಆಪ್ಷನ್ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ನಂತರ ನೀವು ಕೊಟ್ಟಿರ್ತಕ್ಕಂಥ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ, ಸಿಕ್ಸ್ ಡಿಜಿಟು. ಅದು ಕೆಳಗಡೆ ಆಪ್ಷನ್ ಕೂಡ ಓಪನ್ ಆಗ್ತದೆ. ಆ ಆಪ್ಷನ್ಗೆ ನೀವು ಅಲ್ಲಿ ಆ ಒ ಟಿ ಪಿನ ಎಂಟ್ರಿ ಮಾಡಬೇಕು. ಒ ಟಿ ಪಿ ಎಂಟ್ರಿ ಮಾಡಿ ಮತ್ತೆ ನೀವು ಇಲ್ಲಿ ಸಬ್ಮಿಟ್ ಅಂತ ಮಾಡಬೇಕಾಗತ್ತೆ. ಸಬ್ಮಿಟ್ ಮಾಡಿದ ನಂತರ ನಿಮಗೆ ನೆಕ್ಸ್ಟ್ ಪೇಜ್ ಓಪನ್ ಆಗ್ತದೆ. ಈ ರೀತಿ ವೆಯ್ಟ್ ಮಾಡಿ. ಇಲ್ಲಿ ಡಿವೈಸ್ ರಿಜಿಸ್ಟ್ರೇಷನ್ ಮತ್ತೆ ಆಪರೇಟರ್ ಐಡೆಂಟಿಫಿಕೇಶನ್ ಅಂತ ಕೇಳುತ್ತೆ. ಇಲ್ಲಿ ಯಾರ ಹೆಸರಲ್ಲಿ ಡಿವೈಸ್ನ ರಿಜಿಸ್ಟರ್ ಮಾಡಿದ್ರೆ ಅಂದ್ರೆ ಪೆನ್ಷನಿಯರ್ ಆಗಿದ್ರೆ ಅವರ ಹೆಸರನ್ನ ನೀವು ಇಲ್ಲಿ ಹಾಕ್ಬೇಕಾಗತ್ತೆ. ಆಸ್ ಪರ್ ಪೆನ್ಷನ್ ಅಲ್ಲಿ ಯಾವ ರೀತಿ ಇರುತ್ತೆ ಹೆಸರು ಆ ರೀತಿ ಹೆಸರನ್ನ ಹಾಕಿ. ಇಲ್ಲಿ ಕನ್ಸಲ್ಟ್ ಬಾಕ್ಸ್ ಇದೆ, ಈ ಕನ್ಸಲ್ಟ್ ಬಾಕ್ಸ್ನ ಕ್ಲಿಕ್ ಮಾಡಿ ಇಲ್ಲಿ ಸ್ಕ್ಯಾನ್ ಅಂತ ಇದೆ, ಆ ಸ್ಕ್ಯಾನ್ ಅನ್ನೋ ಆಪ್ಷನ್ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ಈ ರೀತಿ ಒಂದು ಪಾಪಪ್ ಬರುತ್ತೆ. ಇಲ್ಲಿ ಪರ್ಮಿಷನ್ ಅಲೋ ಕೇಳುತ್ತೆ ನಿಮ್ದು ಜಿ ಪಿ ಎಸ್ ಅಲೋ ಅಂತ ಮಾಡಿ. ಇವಾಗ ನಿಮ್ದು ಫೇಸ್ ಅಥೆಂಟಿಕೇಶನ್ಗೋಸ್ಕರ ಈ ತರ ಕ್ಯಾಮ್ರಾ ಓಪನ್ ಆಗ್ತದೆ. ಇಲ್ಲಿ ನೀವು ಕರೆಕ್ಟಾಗಿ ಸೆಂಟರ್ ಪಾಯಿಂಟ್ ಅಲ್ಲಿ ಈ ರೀತಿ ಗ್ರೀನ್ ಬರೋ ರೀತಿ ನಿಂತ್ಕೊಂಡು ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಸಬ್ಮಿಟ್ ಮಾಡಿದ ನಂತರ ನಿಮ್ಮದು ಸಕ್ಸಸ್ಫುಲ್ ಆಗಿ ಆಪರೇಟರ್ ಐಡೆಂಟಿಫಿಕೇಶನ್ ಆಗ್ತು. ಈಗ ಪೆನ್ಷನರ್ ಐಡೆಂಟಿಫಿಕೇಶನ್ ಮಾಡಬೇಕು. ಯಾರ ಹೆಸರಲ್ಲಿ ಆಪರೇಟರ್ ಮಾಡಿದ್ರೆ ಅವರ ಪೆನ್ಷನರ್ ಆಗಿದ್ರೆ ಅವರ ಆಧಾರ್ ನಂಬರ್ನೇ ಹಾಕಿ ನೀವು ಇಲ್ಲಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಬೇರೆಯವ್ರದ್ದು ಆಧಾರ್ ನಂಬರ್ ಇತ್ತು ಅಂದ್ರೂ ಕೂಡ ಅವರು ಸಹ ಪೆನ್ಷನರ್ ಆಗಿದ್ರೆ ಅವ್ರನ್ನೂ ಕೂಡ ಹಾಕಿ ನೀವು ಅಪ್ಲೈ ಮಾಡ್ಬೋದು. ಮತ್ತೆ ನಾನು ಕ್ಲೋಸ್ ಮಾಡಿ ಆಪ ಮತ್ತೆ ಓಪನ್ ಮಾಡ್ಕೋತಾ ಇದ್ದೀನಿ. ಈಗ ಮತ್ತೆ ನಿಮಗೆ ಆಪರೇಟರ್ ರಿಜಿಸ್ಟ್ರೇಷನ್ ಅಂತ ಕೇಳ್ತಾ ಇಲ್ಲ, ಡೈರೆಕ್ಟ್ ಆಗಿ ಪೆನ್ಷನ್ ಐಡೆಂಟಿಫಿಕೇಶನ್ ಕೇಳ್ತಾ ಇದೆ. ಇದರಿಂದ ನೀವು ಒಂದ್ಸರಿ ಆಪರೇಟರ್ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ನೀವು ಪೆನ್ಷನ್ನ ನೀವು ತುಂಬಾ ಜನರು ಕೂಡ ಅಪ್ಲೈ ಮಾಡಿ ಕೊಡ್ಬೋದು. ಮೊದಲನೇ ಕಾಲಮ್ಗೆ ಆಧಾರ್ ನಂಬರ್ನ ಹಾಕಿ, ಎರಡನೇ ಕಾಲಮ್ಗೆ ಅವರ ಫೋನ್ ನಂಬರ್ನ ಹಾಕಿ ಇಲ್ಲಿ ನೀವು ಸಬ್ಮಿಟ್ ಅಂತ ಮಾಡಬೇಕಾಗುತ್ತೆ. ಇದು ನೀವು ನೀವು ಬೇಕಾದ್ರೂ ಮಾಡ್ಕೋಬಹುದು, ಬೇರೆಯವ್ರದ್ದಾಗಿದ್ರು ಕೂಡ ಅದೇ ರೀತಿ ನೀವು ಮಾಡಿ. ಈಗ ನಿಮ್ಮ ಕೊಟ್ಟಿರ್ತಕ್ಕಂಥ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನಲ್ಲಿ ಕಾಣ್ತಿರೋ ಬಾಕ್ಸ್ಗೆ ಹಾಕಿ ನೀವು ಮತ್ತೆ ಸಬ್ಮಿಟ್ ಅಂತ ಮಾಡಬೇಕಾಗತ್ತೆ. ಸಬ್ಮಿಟ್ ಮಾಡಿದ ನಂತರ ನೆಕ್ಸ್ಟ್ ಸ್ಟೆಪ್ ಈ ರೀತಿ ಓಪನ್ ಆಗ್ತದೆ. ಇದು ವೆರಿ ವೆರಿ ಇಂಪಾರ್ಟೆಂಟ್ ಆದ ಸ್ಟೆಪ್ ಇದು. ಇಲ್ಲಿ ತುಂಬಾ ಜನರು ಕನ್ಫ್ಯೂಸ್ ಆಗ್ತಾ ಇರೋದು ಇದೇ ಸ್ಟೆಪ್ಪಲ್ಲಿ. ಇಲ್ಲಿ ಮೊದಲಿಗೆ ಪೆನ್ಷನಿಯರ್ ಐಡೆಂಟಿಫಿಕೇಶನ್ ಅಂತ ಕೇಳುತ್ತೆ. ಅವರು ಯಾರು ಪೆನ್ಷನಿಯರ್ ಇದ್ದಾರೆ ಅವ್ರ ನೇಮ್ನ ಹಾಕಿ. ಹಾಗೇನೆ ಟೈಪ್ ಆಫ್ ಪೆನ್ಷನ್ ಅಂತ ಕೇಳುತ್ತೆ. ಇಲ್ಲಿ ಸ್ನೇಹಿತರೆ ಇಂಪಾರ್ಟೆಂಟ್ ಆಗಿ ನಿಮಗೆ ವರ್ಕ್ ಆರ್ಡರ್ ಕೊಟ್ಟಿರ್ತಾರಲ್ಲ, ಆರ್ಡರ್ ಕಾಪಿಲಿ ಇರುತ್ತೆ ನಿಮ್ದು ಯಾವ ಪೆನ್ಷನ್ ಅಂತ. E P F ninety five ಇಲ್ಲ ಫ್ಯಾಮಿಲಿ ಪೆನ್ಷನ್ ಇಲ್ಲ ಸರ್ವಿಸ್ ಅಂತ ಕೇಳುತ್ತೆ. ನಿಮ್ಗೆ ಅದರ್ಸ್ ಅಂತ ಬರುತ್ತೆ. ನೀವು ಅದರ್ಸ್ನ ಇಲ್ಲಿ ತೆಗೆದ್ಬಿಡಿ. ಇಲ್ಲಿ E P S ninety five, family pension ಮತ್ತೆ ಸರ್ವಿಸ್ ಅಂತ ಹೇಳೋದಾದ್ರೆ ಇ ಪಿ ಎಸ್ ಬಂದು ನಿಮಗೆ ಪ್ರೈವೇಟ್ ಕಂಪ್ನಿಲಿ ನಿವೃತ್ತ ನೌಕರರಾಗಿದ್ರೆ ಬರುತ್ತೆ. ಫ್ಯಾಮಿಲಿ ಪೆನ್ಷನ್ ಅಂತ ಅಂದ್ರೆ ನಿಮಗೆ ನಿವೃತ್ತ ನೌಕರರು ಏನಾದ್ರು ಡೆತ್ ಆಗಿದ್ದು ಅವರ ಹೆಂಡತಿ ಮಕ್ಳಿಗೆ ಬರ್ತಾ ಇದ್ರೆ ಫ್ಯಾಮಿಲಿ ಪೆನ್ಷನ್ ಆಗಿರುತ್ತೆ. ಸರ್ವಿಸ್ ಅಂತ ಅಂತ ಅಂದ್ರೆ ನೀವು ಸ್ಟೇಟ್ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ ನಿವೃತ್ತ ಎಂಪ್ಲಾಯೀಸ್ ಆಗಿದ್ರೆ ಅವ್ರಿಗೆ ಸರ್ವಿಸ್ ಅಂಡರಲ್ಲಿ ಬರ್ತೀರಾ. ಹಾಗೇನೆ ಕೆಳಗಡೆ ಆರ್ಗನೈಸೇಷನ್ ಅಂತ ಕೇಳುತ್ತೆ. ನಿಮ್ದು ಯಾವ ಆರ್ಗನೈಸೇಷನ್ ಅನ್ನೋದು ನಿಮ್ಮ ಆರ್ಡರ್ ಕಾಪಿಲಿ ಇರುತ್ತೆ. ಈಗ suppose E P F ninety five ಅಂಡರಲ್ಲಿ ಬರ್ತಕ್ಕಂಥದ್ದು ಇ ಪಿ ಎಫ್ ಒನೇ ಆಗಿರುತ್ತೆ ಆರ್ಗನೈಸೇಷನ್ ಟೈಪು. ಹಾಗೇನೆ ಸ್ಯಾಂಕ್ಷನ್ ಅಥಾರಿಟಿನೂ ಕೂಡ ಇ ಪಿ ಎಫ್ ಒನೇ ಆಗಿರುತ್ತೆ. ಹಾಗೇನೆ ನೀವು ಡಿಸರ್ವಿಂಗ್ ಏಜೆನ್ಸಿ ಅಂತ ಕೇಳುತ್ತೆ. ನಿಮ್ಗೆ ಯಾವ ಮುಖಾಂತರ ಹಣ ಬರುತ್ತೆ ಅಂತ ನೀವು ಬ್ಯಾಂಕ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ಏಜೆನ್ಸಿ ನಿಮಗೆ ಅಕೌಂಟ್ ಅಂದ್ರೆ ಅಕೌಂಟ್ ಯಾವ ಖಾತೆ ಯಾವ ಬ್ಯಾಂಕಲ್ಲಿದೆ ಆ ಬ್ಯಾಂಕ್ನ ನೀವು ಡೀಟೇಲ್ಸ್ನಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಾನು ಇಲ್ಲಿ ತುಂಬಾ ಪೆನ್ಷನ್ಗಳು ಅಪ್ಲೈ ಮಾಡೋದನ್ನ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ಕೊಡ್ತೀನಿ, ನೀವು ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿ. ಈಗ E P F ninety five ಆಯಿತು. ಇಲ್ಲಿ ಕೆಳಗಡೆ P P number account number ಹಾಕಿ ನೀವು ನೆಕ್ಸ್ಟ್ ಅಂತ ಮಾಡಿದ್ರೆ ನಿಮಗೆ ಫೇಸ್ ಅಂತ ಅಥೆಂಟಿಕೇಶನ್ ಕೇಳುತ್ತೆ. ಅಥೆಂಟಿಕೇಶನ್ ಆಯಿತು ಅಂದ್ರೆ E P F ninety five submit ಆಗುತ್ತೆ.
ಮತ್ತೆ ಇವಾಗ
Service state government and central government ಅಂಡರಲ್ಲಿ ನೀವು ನಿವೃತ್ತಿ ಹೊಂದಿರತಕ್ಕಂಥ ನೌಕರರಾಗಿದ್ದರೆ ಅವ್ರಿಗೆ ಇಲ್ಲಿ ಆರ್ಗನೈಸೇಷನ್ ಟೈಪಲ್ಲಿ ತುಂಬ ಆಪ್ಷನ್ಗಳು ಓಪನ್ ಆಗ್ತವೆ. ನೀವು ಬ್ಯಾಂಕ್ ಎಂಪ್ಲಾಯ್ಸಾ, ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯ್ಸ, ಹಾಗೆಯೇ ಸೆಂಟ್ರಲ್ ಗೌರ್ಮೆಂಟ್ ಆಟೋನಮಸ್ ಬಾಡಿನ, ಹಾಗೆಯೇ ಸೆಂಟ್ರಲ್ ಗೌರ್ಮೆಂಟು ಪಿ ಯು ಮತ್ತು ಅಂಡರ್ಟೇಕಿಂಗ ಮತ್ತು ಇ ಪಿ ಎಫ್ ಎಂಪ್ಲಾಯೀಸ್ನ, ಹಾಗೆಯೇ ಸ್ಟೇಟ್ ಗೌರ್ಮೆಂಟ್ ನಿವೃತ್ತ ನೌಕರರ, ಹಾಗೆಯೇ ಕಾಲೇಜು ಎಜುಕೇಷನ್ ಇನ್ಸ್ಟಿಟ್ಯೂಟ್ಗೆ ಸಂಬಂಧಪಟ್ಟವರ ಸ್ಟೇಟ್ ಗೌರ್ಮೆಂಟಲ್ಲಿ ಎಲ್ಲ ಕೇಳುತ್ತೆ. ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನಿಮ್ಮ ಆರ್ಡರ್ ಕಾಪಿಲಿ ಇರುತ್ತೆ, ನೀವು ಯಾವ ಆರ್ಗನೈಸೇಷನ್ ವ್ಯಾಪ್ತಿಗೆ ಒಳಪಡ್ತೀರಾ ಅಂತೇಳಿ ನೀವು ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮದು ಸೆಂಟ್ರಲ್ ಗೌರ್ಮೆಂಟ್ ಸ್ಟೇಟ್ ಗೌರ್ಮೆಂಟು ಅದನ್ನು ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ಇಲ್ಲಿ ಸ್ಯಾಂಕ್ಷನ್ ಅಥಾರಿಟಿ ಅಂತ ಕೇಳುತ್ತೆ. ನೀವು ಒಂದು ವೇಳೆ ಡಿಫೆನ್ಸ್ ಅಂದರೆ ನೀವೇನಾದರೂ ಸೈನ್ಯದಲ್ಲಿತ್ತು ಅಂದರೆ ನೀವು ಇಲ್ಲಿ ಮೂರು ಆಪ್ಷನ್ ಮೇನ್ ಆಗಿ ನೀವು ನೋಡಬೇಕಾಗ್ತದೆ. ಡಿಫೆನ್ಸ್ ಸಬ್ರತ್ ಪಾರ್ಕ್ ಡೆಲ್ಲಿ, ಹಾಗೆಯೇ ಪಿ ಸಿ ಡಿ ಎ ಅಲಹಾಬಾದು ಮತ್ತು P C D A Mumbai ಅಂತ ನಿಮಗೆ ಆರ್ಡರ್ ಕಾಪಿಲಿರುತ್ತೆ. ನೀವು ಯಾವ ಡಿಫೆನ್ಸ್ ಅಂದರೆ ನಿಮ್ಮದು ಯಾವ ಅಥಾರಿಟಿಗೆ ಬರುತ್ತೆ ಅಂತ ನಿಮ್ಮ ಸ್ಯಾಂಕ್ಷನ್ ಅಥಾರಿಟಿ ನೀವು ಅದನ್ನು ಕರೆಕ್ಟಾಗಿ ಹಾಕೊಳ್ಳಿ. ಹಾಗೆಯೇ ನೀವೇನೋ ಪೋಸ್ಟಲ್ಲೂ ರೈಲ್ವೆ ಟೆಲಿಕಾಮ್ ಆಗಿದ್ರೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಸ್ನೇಹಿತರೆ, ನೀವೇನಾದರೂ B S F border police ಆಯಿತು ಅಂತಂದ್ರೆ ಇಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನೀವು ಇಲ್ಲಿ ನೆಕ್ಸ್ಟ್ ಅಂತ ಮಾಡಬೇಕಾಗತ್ತೆ. ಸ್ನೇಹಿತರೆ, ಇವಾಗ ನಾನು ಪಿ ಸಿ ಡಿ ಅಲಹಾಬಾದ್ನ ಸೆಲೆಕ್ಟ್ ಮಾಡ್ಕೋತಿದ್ದೀನಿ. ನಂತರ ಡಿಸ್ಬರ್ಸಿಂಗ್ ಏಜೆನ್ಸಿ ಅಂತ ಕೇಳುತ್ತೆ. ನೀವು ಇಲ್ಲಿ ಸ್ಪರ್ಶ, ಕೆಲವರಿಗೆ ಸ್ಪರ್ಶ ಪಿ ಸಿ ಡಿ ಎನೇ ಬರುತ್ತೆ, ಅದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಏಜೆನ್ಸಿ ಟೈಪ್ ಬಂದು ಏಜೆನ್ಸಿ ಟೈಪ್ ಕೂಡ ಒಂದೇ ಆಪ್ಷನ್ ಇದೆ, ಸ್ಪರ್ಶ ಪಿ ಸಿ ಡಿ ಅಲಹಾಬಾದ್ ಅಂತ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನೆಕ್ಸ್ಟ್ ಕಾಲಮಲ್ಲಿ ಇಲ್ಲಿ ಪಿ ಪಿ ಒ. ಸ್ನೇಹಿತರೆ, ನಾನು ಇವಾಗ ಸಬ್ಮಿಟ್ ಮಾಡ್ತಾ ಇರ್ತಕ್ಕಂಥದ್ದು ಸರ್ವಿಸು ಅಂದರೆ state government and central government ನಿವೃತ್ತ ನೌಕರರಿಗೆ. ಇಲ್ಲಿ ನೀವು ಪಿ ಪಿ ಒ ನಂಬರ್ನ ಹಾಕಿದ ನಂತರ ಕೆಳಗಡೆ ಇಲ್ಲಿ ಅಕೌಂಟ್ ನಂಬರ್ನ ಹಾಕಬೇಕು. ನೀವು ಇಲ್ಲಿ ರೀಮೇರಿಡ ರೀ ಎಂಪ್ಲಾಯ್ ಅಂತ ಕೇಳುತ್ತೆ. ನೀವು ಎಸ್ ಇದ್ರೆ ಎಸ್, ನೋ ಇದ್ರೆ ನೋ ಮಾಡಿ ನೀವು ಇಲ್ಲಿ ನೆಕ್ಸ್ಟ್ ಅಂತ ಮಾಡಬೇಕಾಗತ್ತೆ. ನೀವು ನೆಕ್ಸ್ಟ್ ಅಂತ ಮಾಡಿದ್ರೆ ಈ ರೀತಿ ನೆಕ್ಸ್ಟ್ ಪೇಜು ಒಂದು ಪ್ರಿವ್ಯೂ ಪೇಜು ಓಪನ್ ಆಗ್ತದೆ. ನೀವು ಇಲ್ಲಿ ಫಿಲಪ್ ಮಾಡಿರೋದೆಲ್ಲ ಕರೆಕ್ಟ್ ಆಗಿದೆಯಾ ಒಂದ್ಸರಿ ನೋಡ್ಕೊಳ್ಳಿ. ಎಲ್ಲ ಕರೆಕ್ಟಾಗಿತ್ತು ಅಂದರೆ ಇಲ್ಲಿ ಸ್ಕ್ರೋಲ್ ಮಾಡಿ ಕೆಳಗಡೆ ಬನ್ನಿ. ಇಲ್ಲಿ ಎರಡು ಕನ್ಸಲ್ಟ್ ಬಾಕ್ಸ್ ಇದೆ, ಎರಡನ್ನೂ ಕೂಡ ನೀವು ಇಲ್ಲಿ ಟಿಕ್ ಮಾಡಬೇಕಾಗತ್ತೆ. ಟಿಕ್ ಮಾಡಿ ಇಲ್ಲಿ ಸಬ್ಮಿಟ್ ಅಂತ ಮಾಡ್ತು ಅಂದರೆ ಈ ರೀತಿ ಒಂದು ಪಾಪಪ್ ಓಪನ್ ಆಗ್ತದೆ. ನೀವು ಇಲ್ಲಿ ಫೇಸ್ ಅಥೆಂಟಿಕೇಶನ್ ಕೊಡಲಿಕ್ಕೆ ನಿಮಗೆ ಓಕೆ ಇದೆ ಅಂತ ಕೇಳುತ್ತೆ. ನೀವು ಇಲ್ಲಿ ಮತ್ತೆ ಒಂದು ಕನ್ಸಲ್ಟ್ ಬಾಕ್ಸ್ ಇದೆ, ನೀವು ಅದನ್ನು ಕ್ಲಿಕ್ ಮಾಡಿ ಇಲ್ಲಿ ನೀವು ಸ್ಕ್ಯಾನ್ ಅಂತ ಮಾಡಬೇಕಾಗತ್ತೆ. ಇವಾಗ ಈ ರೀತಿ ಒಂದು ಅಲೋ ಅಂತ ಕೇಳುತ್ತೆ, ನಿಮ್ಮದು ಪರ್ಮಿಷನ್ನು ಅಲೋ ಅಂತ ಮಾಡಿ ಈ ರೀತಿ ನಿಮ್ಮ ಫೇಸ್ನ ಆ ಸರ್ಕಲ್ ಒಳಗೆ ಇಟ್ಟು ಕಣ್ಮುಚ್ಚಿ ಬಿಟ್ಟರೆ ಆಟೋಮೆಟಿಕ್ಕಾಗಿ ಆ ರೀತಿ ಫೆಚ್ ತಗೊಳುತ್ತೆ. ಇವಾಗ ನಿಮ್ಮದು ಸಕ್ಸಸ್ಫುಲ್ ಆಗಿ ನಿಮ್ಮದು ಲೈಫ್ ಸರ್ಟಿಫಿಕೇಟು ಕೂಡ ಜನರೇಟ್ ಆಗುತ್ತೆ, ಮತ್ತು ಪ್ರಮಾಣ ಐಡಿನೂ ಕೂಡ ಜನರೇಟ್ ಆಗುತ್ತೆ. ಹಾಗೆಯೇ ನಿಮಗೆ ಒಂದು ಮೆಸೇಜು ಕೂಡ ಬರುತ್ತೆ ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, successfully submitted your life certificate ಅಂತೇಳಿ ಒಂದು ಮೆಸೇಜು ಬರುತ್ತೆ. ಇದನ್ನು ಯಾವ ರೀತಿ ಮತ್ತೆ ಒಂದು ಸ್ಟೆಪ್ ಇದೆ, ಯಾವ ರೀತಿ ನಿಮ್ಮದು ಡಿಜಿಟಲ್ ಸರ್ಟಿಫಿಕೇಟ್ನ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ. ಅದಕ್ಕೂ ಮೊದಲು ನೀವು ಇಲ್ಲಿ ಈ ಆಪ್ಷನ್ ನೀವು ಇಲ್ಲಿ ಕ್ಲೋಸ್ ಅಂತ ಮಾಡಬೇಕಾಗತ್ತೆ. ಕ್ಲೋಸ್ ಮಾಡಿದಾಗ ನೆಕ್ಸ್ಟ್ ಈ ರೀತಿ ಒಂದು ಪಾಪ ಬರುತ್ತೆ. ನಿಮ್ಮ ನಿಮ್ಮ ಬಳಿ ಮತ್ತೆ ಒಂದು ಪಿ ಪಿ ಒ ನಂಬರ್ ಇದೆಯಾ ಅಂತ ನೀವು ಎಸ್ ಅಂತ ಮಾಡಿದ್ರೆ ಸಬ್ಮಿಟ್ ಮಾಡೋಕೆ ಕೇಳುತ್ತೆ. ನೀವು ಇಲ್ಲ ಅಂತ ಹೇಳಿದ್ರೆ ಒಂದು ವೇಳೆ ನೋ ಅಂತ ಮಾಡಬೇಕಾಗುತ್ತೆ. ನೋ ಅಂತ ಮಾಡಿದ್ರೆ ಮತ್ತೆ ನಿಮಗೆ ಈ ರೀತಿ ಹೋಮ್ ಪೇಜ್ ಬರುತ್ತೆ. ಇಲ್ಲಿಗೆ ನಿಮ್ಮದು ಸ್ಟೆಪ್ ಎಲ್ಲ ಕಂಪ್ಲೀಟ್ ಆಗ್ತು. ಈಗ ನೀವು ಡಿಜಿಟಲ್ ಲೈಫ್ ಸರ್ಟಿಫಿಕೇಟ್ನ ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ಬನ್ನಿ ಸ್ನೇಹಿತರೆ. ಸಿಂಪಲ್ ಆಗಿ ನಿಮ್ಮ ಫೋನ್ಗೆ ಬಂದಿರತಕ್ಕಂಥ ಮೆಸೇಜ್ನ ಓಪನ್ ಮಾಡ್ಕೊಳ್ಳಿ. ಅಲ್ಲಿ ಒಂದು ಲಿಂಕ್ ಕೊಟ್ಟಿರ್ತಾರೆ ನಿಮಗೆ, ಅಲ್ಲಿ ನೋಡ್ತಾ ಇರ್ಬೋದು, Jeevan Pramaan dot G O V dot in ಅಂತ. ನೀವು ಆ ಆಪ್ಷನ್ ನೀವು ಕ್ಲಿಕ್ ಮಾಡ್ತು ಅಂದರೆ ಈ ರೀತಿ ಕಂಟಿನ್ಯೂ ಅಂತ ಮಾಡಬೇಕಾಗತ್ತೆ. ನಿಮ್ಮ ನೆಟ್ನ ಆನ್ ಮಾಡ್ಕೊಳ್ಳಿ ಫೋನಲ್ಲಿ. ಈ ರೀತಿ ನಿಮಗೆ ಪೇಜ್ ಓಪನ್ ಆಗ್ತದೆ. ಇಲ್ಲಿ ನಿಮ್ಮದು ಪ್ರಮಾಣ I D, ನಿಮಗೆ ಮೆಸೇಜಲ್ಲಿ ಬಂದಿರತಕ್ಕಂಥ ಪ್ರಮಾಣ ಐ ಡಿನ ಹಾಕಿ ಅಲ್ಲಿ ಕಾಣ್ತಿರೋ ಕ್ಯಾಪ್ಸನ್ನ ಫಿಲಪ್ ಮಾಡಿ ಇಲ್ಲಿ ಜನರೇಟ್ ಒ ಟಿ ಪಿ ಅಂತ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ನಿಮಗೆ ಒಂದು ರಿಜಿಸ್ಟರ್ಡ್ ಅಂದರೆ ನಿಮ್ಮ ಜೀವನ್ ಪ್ರಮಾಣ ಪತ್ರ ಮಾಡ್ಬೇಕಾದ್ರೆ ಕೊಟ್ಟಿರ್ತಾರಲ್ಲ ಫೋನು, ಅದಕ್ಕೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಹಾಕಿ ನೀವು ಇಲ್ಲಿ ಸಬ್ಮಿಟ್ ಮಾಡಿದ್ರೆ ನಿಮ್ಗೆ ಈ ರೀತಿ ಒಂದು ಅಕ್ನಾಲಜ್ಮೆಂಟು ಕೂಡ ಜನರೇಟ್ ಆಗಿ ಅಲ್ಲಿ ಕೆ ಮೇಲ್ಗಡೆ ಕ್ಲಿಕ್ here ಅಂತ ಇದೆ ಡೌನ್ಲೋಡ್ ಅಂತ, ನೀವು ಆಪ್ಷನ್ನ ಕ್ಲಿಕ್ ಮಾಡ್ತು ಅಂದರೆ ಈ ಅಕ್ನಾಲಜ್ಮೆಂಟು ಕೂಡ ಡೌನ್ಲೋಡ್ ಮಾಡಿ ನೀವು ಸೇವ್ ಮಾಡೋ ಕೂಡ ಇಟ್ಕೋಬೋದು. ಸ್ನೇಹಿತರೆ, ಈ ರೀತಿ ಸಕ್ಸಸ್ಫುಲ್ಲಾಗಿ ಡಿಜಿಟಲ್ ಲೈಫ್ ಸರ್ಟಿಫಿಕೇಟ್ನ ನೀವು ಮನೆಯಲ್ಲೇ ಕೂತು ಕೂಡ ಐದು ನಿಮಿಷದೊಳಗೆ ಮಾಡ್ಕೋಬೋದು. ಸ್ನೇಹಿತರೆ, ನನಗೆ ನಮ್ಮ ಸಿ ಎಸ್ ಸಿ ಸೆಂಟರ್ನಲ್ಲಿ ಪ್ರತಿನಿತ್ಯ ಕೂಡ ಹತ್ತಾರು ಜನರುಗಳಿಗೆ ಮಾಡ್ಕೊಡ್ತೀನಿ. ಇಲ್ಲಿ ಯಾವುದೇ ಥರದ ಅನುಮಾನ ಪಡೋ ಅಗತ್ಯ ಇಲ್ಲ ನೀವು, ಯಾಕಂದರೆ ಇದು ನಂದು ಎಕ್ಸ್ಪೀರಿಯನ್ಸ್ ಬೇಸ್ಡ್ ಮೇಲೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಯಾವುದೋಸ್ಕರ ಯೂಟ್ಯೂಬ್ ವೀಡಿಯೋಗೋಸ್ಕರ ಮಾಡಿದ್ದೀನಿ ಅಂತ ನೀವು ತಿಳ್ಕೊಬೇಡಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆಯೇ ಇದುವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.